ಇವೆರಡು ಹಸುಗಳಿಂದ 26 ಲೀಟ್ರಿಂದ 28 ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ ಈಗಲೂ ಡೈರಿಗೆ. 15 ದಿನದ ಪೇಮೆಂಟ್ಗೆ 26,000 ನಾನು ಪೇಮೆಂಟ್ ತಗೋತಾ ಇದ್ದೀನಿ. ಮೊದಲು 2 ಹಸ ಸಾಕೋದೇ ಕಷ್ಟ ಆಗ್ಬಿಟ್ಟಿತ್ತು. ಈಗ ಬೇಕಾದ್ರೆ ಇದು ಬ್ಯಾಗು ಇದೆಲ್ಲ ಮಾಡ್ಕೊಂಡ್ಮೇಲೆ 10 ಹಸ ಬೇಕಾದ್ರೆ ಮೇಂಟೈನ್ ಮಾಡ್ತೀನಿ ನಾನು ಒಬ್ಬನೇ ಅನ್ನೋ ಕೆಪಾಸಿಟಿ ಐತೆ. ಟೇಸ್ಟ್ ಇರೋದ್ರಿಂದ ಹಸು ಒಂದು ಚೂರು ವೇಸ್ಟ್ ಮಾಡಲ್ಲ. ಸೂಪರ್ DSP ಒಂದೇ ಕ್ವಾಲಿಟಿ ಬ್ಯಾಗ್ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಹೈನುಗಾರಿಕೆ ನಾವು ಬೆಳಿಬೇಕು, ನಾವೇ ಕಟ್ ಮಾಡಿ ತುಂಬಬೇಕು, ನಾವೇ ಬ್ಯಾಗ್ ತರಿಸ್ಬೇಕು, ನಾವೇ ಮಾಡ್ಕೋಬೇಕು. ಹಂಗೆ ಮಾಡಿದ್ರು ಮಾತ್ರ ಹೈನುಗಾರಿಕೆ ತುಂಬ ಆದಾಯ ಇದೆ. ಅದನ್ನು ಬಿಟ್ಟು ಹೊರಗಡೆ ಬರೋಕ್ಕೆ ಮನಸ್ಸೇ ಬರೋಲ್ಲ. ನಮ್ಮದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಪಕ್ಕ ಹೊನ್ನೇನಹಳ್ಳಿ ಅಂತ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಾನು 2 ಹಸುಗಳು ಸಾಕಿರೋದು. ಹೈನುಗಾರಿಕೆ ಲಾಸು ಲಾಸು ಅಂತ ಹೇಳ್ತಾರೆ. ನನಗೆ ಇದು ನೋಡಿ ಸತ್ಯವಾಗಿ ಹೇಳ್ತೀನಿ, ನವಂಬರ್ ತಿಂಗಳಲ್ಲಿ ಹಾಲು ಹಾಕಿರೋವಂಥದ್ದು ನಾನು ಒಂದು ಟೈಮ್ಗೆ 23-24 ಲೀಟ್ರ್ ಹಾಲು ಹಾಕಿದ್ದೀನಿ. ಒಂದು ದಿನ 15 ದಿನಕ್ಕೆ ಪೇಮೆಂಟು 24,000 25,000 ಬತ್ತಾಯಿತು ನನಗೆ. ಅದರಲ್ಲಿ 10,000 ಮಾತ್ರ ತಿಂಡಿ ಖರ್ಚು ಮಾಡ್ತಾಯಿದೆ. ತಿಂಡಿ ಏನು ಅದ್ರ ಜೊತೆ ಪೀಡ್ಸು, ಸೈಲೇಜ್ ಜೊತೆ ಪೀಡ್ಸ್ ಅಷ್ಟೇ, ಇನ್ನೇನು ಆಗ್ತಾಯಿಲ್ಲ ನಾನು. ಅದರಲ್ಲಿ ನೀವು ಎಲ್ಲೋ ಕೂತ್ಕೊಂಡು ಎಲ್ಲೋ ಸೈಲೇಜ್ ತರಿಸೋದು 7 ರೂಪಾಯಿ ಕೊಟ್ಟು 8 ರೂಪಾಯಿ ಕೊಟ್ಟು ತರಿಸೋದು, ಹಿಂಗೆ ತರಿಸಿ ಮಾಡಿದ್ರೆ ಖಂಡಿತ ಅದು ಲಾಸು. ನಾವೇ ಅದನ್ನು ಬೆಳ್ಕೊಂಡು ಉತ್ತಮವಾದ ಗುಣಮಟ್ಟದಲ್ಲಿ ಕಟ್ ಮಾಡಿ ಸೈಲೇಜ್ ಬ್ಯಾಗ್ಗೆ ತುಂಬಿದ್ರೆ ನಮಗೆ ಒಳ್ಳೆ ಗುಣಮಟ್ಟವಾದ ಆದಾಯನೂ ಸಿಗುತ್ತೆ. ನಾನು 2 ಹಸುಗಳು ಸಾಕಿರೋದು, ಇದರಲ್ಲೇ ಇಷ್ಟು ಆದಾಯ ಮಾಡ್ತೀನಿ ಅಂದರೆ 5 ಹಸ ಕಟ್ಟಿದ್ರೆ ಎಷ್ಟು ಆದಾಯ ಆಯ್ತದೆ ಅಂತ ನೀವೇ ನೋಡಿ. 15 ದಿನಕ್ಕೆ ನನಗೆ ಮಿನಿಮಮ್ಮು 15,000 ದುಡ್ಡು ಉಳಿದ್ರೆ 2 ಹಸಿನಲ್ಲಿ, ಅಲ್ಲಿಗೆ 5 ಹಸಿಗೆ ದುಡ್ಡು ಎಷ್ಟು ಉಳೀತದೆ ಅಂತ ನೀವೇ ಲೆಕ್ಕ ಹಾಕಿ. ಅದೇ ಹೈನುಗಾರಿಕೆ ನಾವು ಬೆಳಿಬೇಕು, ನಾವೇ ಕಟ್ ಮಾಡಿ ತುಂಬಬೇಕು, ನಾವೇ ಬ್ಯಾಗ್ ತರಿಸ್ಬೇಕು, ನಾವೇ ಮಾಡ್ಕೋಬೇಕು. ಇದನ್ನು ನಾವೇ ಎಲ್ಲನೂ ಕ್ಲೀನಾಗಿ ಕ್ರಮಬದ್ಧವಾಗಿ ನೋಡಬೇಕು. ಹಂಗೆ ಮಾಡಿದ್ರು ಮಾತ್ರ ಹೈನುಗಾರಿಕೆ ತುಂಬ ಆದಾಯ ಇದೆ. ಅದನ್ನು ಬಿಟ್ಟು ಹೊರಗಡೆ ಬರೋಕ್ಕೆ ಮನಸ್ಸೇ ಬರೋಲ್ಲ. ತರಕಾರಿ ಬೆಳೀತಾ ಇದೆ ಈಗ, ಇದನ್ನೆಲ್ಲನೂ ಮಾಡ್ಕೊಂಡ್ಮೇಲೆ ತುಂಬ ಇದರಲ್ಲಿ ಲಾಭ ಇದೆ. ಈಗ ಈಟ್ ತಗೊಂಡಿದ್ಮೇಲೆ ಈಟ್ ತಗೊಂಡ್ರೂ ಕೂಡ 17 ಲೀಟ್ರು ಹಾಲು ಕೊಡ್ತಾವೆ. 17 ಲೀಟ್ರು ಹಾಲು ಕೊಟ್ಟರೆ ನನಗೆ 15 ದಿನಕ್ಕೆ 16,000 ಪೇಮೆಂಟ್ ಬರ್ತಾ ಇದೆ. ಇದು 14ನೇ ತಾರೀಕೊಂದು ಚೀಟಿ ತೋರ್ತಾ ಇರೋದು ನಾನು. ಇದನ್ನು ನೋಡ್ಬಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. 7,000 ತೆಗ್ದಾಕಿದ್ರು 3 ತಿಂಗಳು ಆದಮೇಲೂ 8,000ದಿಂದ 9,000 ಆದಾಯ ಆಗ್ತಾಯಿದೆ ನನಗೆ. ಆಮೇಲೆ 7 ತಿಂಗಳು ಗಂಟಲು ಇದೇ ಮಟ್ಟದಲ್ಲಿ ಒಯ್ತವೆ. ಇದೇ ಮಟ್ಟದಲ್ಲಿ ಹೋದರೂ 7 ತಿಂಗಳಿಗೆ ಹಾಲು ಸ್ಟಾಪ್ ಮಾಡ್ತೀವಿ. ಇನ್ನು 7 ತಿಂಗಳಲ್ಲಿ ಆ ಬೋನಸ್ ದುಡ್ಡು ಅಂತ ಬರುತ್ತಲ್ಲ ನಮಗೆ, ಸರ್ಕಾರದಿಂದ ಅನುದಾನ ಬರುತ್ತಲ್ಲ, ಅದರಲ್ಲೇ ತಿಂಡಿಯಲ್ಲಿ ಹಸುಗಳನ್ನ ಸಾಕಬೋದು. ಇದರಲ್ಲಿ ಒಳ್ಳೆ ಗುಣಮಟ್ಟವಾಗಿ ಆದಾಯ ಇದೆ ಅಂತ ನಾನು ಸ್ಪಷ್ಟವಾಗಿ ಒಬ್ಬ ರೈತನಾಗಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ನೀವು ದಯವಿಟ್ಟು ಸೈಲೇಜನ್ನು ನೀವೇ ಸ್ವಂತ ಮಾಡ್ಕೊಳ್ಳಿ, ಬ್ಯಾಗ್ ತರಿಸಿ. ಸೈಲೇಜ್ ಮೊದಲು ಮಾಡಬೇಕು ಅಂತ ಇಚ್ಛೆ ಪಟ್ಟೆ. ನೀನು ಹೊಲ್ದಲ್ಲಿ ಕಡ್ಡಿನೇ 30,000 ಕೇಳೋರೆ ಖಂಡಿತ ಮಾಡೋದು ಬೇಡ ಅಂದರು, ಕೆಟ್ಟೋಯ್ತದೆ ಅಂದರು. ಇದನ್ನು ನೋಡೇ ಬಿಡೋಣ, ಕೆಟ್ಟೋದ್ರೆ ಕೆಟ್ಟೇ ಹೋಗಲಿ ಅಂದ್ಬಿಟ್ಟು ಧೈರ್ಯದಿಂದ ಒಂದು DSP ಅವ್ರ ಕಡೆಯಿಂದ ಬ್ಯಾಗನ್ನು ಬುಕ್ ಮಾಡಿ ತರಿಸಿ ಆಗಲೇ ಒಂದು ಸ್ವಲ್ಪ ಬಲ್ಗಾಯ ಆಯ್ತಿದ್ದೋ, ಬೇಗ ಕಳಿಸ್ಕೊಡಿ ಸರ್ ಅಂತ ಫೋನ್ ಮಾಡಿ ಹೇಳಿ ಬೇಗ ತರಿಸಿ ಬ್ಯಾಗನ್ನು. ನಾನು ನನ್ನ ಹೆಂಡ್ತಿ ಇಬ್ಬರಾಳೆ ಟ್ಯಾಕ್ಟ್ರಿಗೆ ಕಡ್ದು ತುಂಬಿ ಮಿಷಿನಲ್ಲಿ, ಅದೇ ಮಿಷಿನಲ್ಲಿ ಒಡೆದು 2 ದಿನದಲ್ಲೇ ಒಂದು ದಿನ ಅಲ್ಲಿ ಏನು ತತ್ತೀವಿ ಅದನ್ನು ತುಂಬೋದು, ನೆಕ್ಸ್ಟ್ ಇನ್ನೊಂದು ದಿನ ಹೋಗೋದನ್ನು ಏನು ತತ್ತೀವಿ ಅಲ್ಲೇ ಕಟ್ ಮಾಡಿ ತುಂಬೋದು. ಹಂಗೆ ತುಂಬಿಬಿಟ್ಟು 30 ದಿನದ ಬ್ಯಾಗನ್ನು ಬಿಚ್ಚಿರ್ಲಿಲ್ಲ. 30 ದಿನ ಆದಮೇಲೆ ಬ್ಯಾಗನ್ನು ಬಿಚ್ಚಿ ಆನಂತರ ಹಸ್ಕೊಳಕ್ಕೆ ಸುರಿದೆ. ಆಗಲೇ ನಮ್ಮ 2 ಕರ ಇದ್ದು ನನಗೆ ಇಷ್ಟು ಹಾಲು ಕೊಡ್ತೇವೆ ಅಂತ ನಾನೇ ಅಂದ್ಕೊಂಡಿರ್ಲಿಲ್ಲ. 23ರಿಂದ ಹಿಡ್ದು 24 ಲೀಟ್ರ್ ಹಾಲ್ಗೋದು. ನಮ್ಮ ಕೈಲಿ ಕರಿಯೋಕ್ಕಾಗಲಿಲ್ಲ. ಎರಡೇ ಹಸ್ಗಳಿಗೆ ಮಿಷಿನ್ ತರಿಸ್ದೆ. ಮಿಷಿನ್ ತರಿಸಿ ನಾನು 2 ಹಸ್ಗಳಲ್ಲಿ ಇಷ್ಟು ಹಾಲು ಕರೀತೀನಿ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಸೈಲೇಜ್ ಮೇವು ಹಾಕಿದ್ಮೇಲೆ, ಸೈಲೇಜ್ ಮೇವು ಬರೀ ಪೀಡ್ಸು ಇಷ್ಟು ಹಾಕಿದ್ಮೇಲೆ 24 ಲೀಟ್ರು ಹಾಲು ಕೊಟ್ಟಿದ್ದೆ ಈ ಕರವಲ್ಲಿ. ಒಂದು ಟೈಮ್ಗೆ ಒಂದು ದಿನಕ್ಕೆ 48 ಲೀಟ್ರ್ ಹಾಲು ಕರೆದಿದ್ದೀನಿ. ಈಗ ಹಸ್ಗಳು ಮಾರಬೇಕು ಅನ್ನೋ ಮನಸ್ಸಲ್ಲೇ ಅವಶ್ಯಕತೆ ಇಲ್ಲ. ಸೈಲೇಜ್ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ ಖಂಡಿತ. ಈಗ ಇದು DSP ಅವ್ರ ಕಡೆಯಿಂದ ಸೈಲೇಜನ್ನು ಬ್ಲೂಟೂತಲ್ಲಿ ನೋಡಿ ಇದು ಬ್ಯಾಗನ್ನು ಬುಕ್ ಮಾಡಿ ತರಿಸ್ಕೊಂಡು, ಇದು 5 ಟನ್ ಬ್ಯಾಗು, 2 ಟ್ಯಾಕ್ಟ್ರು ಹಿಡೀತದೆ. ಇದು ಒಂದು 30 ದಿನ ಬಿಚ್ಚಲ್ಲ ಇದು ಬ್ಯಾಗು ಫುಲ್ಲು ತುಂಬಿ ಬೆಲ್ಲ ಹಾಕಿ ಒಂದು ಸ್ವಲ್ಪ ಸಾಲ್ಟ್ನು ಹಾಕಿ ಟೈಟಾಗಿ ಏರೋಗ್ದಂಗೆ ತುಳ್ದು ಬಿಗಿಯಾಗಿ ಕಟ್ಕೊಂಡು 30 ದಿನ ಆದಮೇಲೆ ಬಿಚ್ಚಿದ್ರೆ ಒಂದು ಹಸಿಗೆ ಎರಡೆರಡು ಟೊಮೊಟೊ ಕ್ರೇಟಲ್ಲಿ ಬೆಳಗ್ಗೆ 2 ಕ್ರೇಟು, ಸಾಯಂಕಾಲ 2 ಕ್ರೇಟು ಅಷ್ಟು ಹಾಕಿದ್ರೆ ಸಾಕು, ಮೇವಿನ ಕೊರತೆ ಇರಲ್ಲ. ಇದನ್ನು ಮಾಡಿ ನೋಡಿ ಒಂದು ಸಲ ಯಾರೇ ಆಗಲಿ ಜನಗಳು, ತುಂಬ ಅನುಕೂಲ ಐತೆ. ಈ ಸಲ ಆಮೇಲೆ ಎಲ್ಲರನ್ನೂ ತಟ್ಟೆ ತಗೊಂಡು ಆರಿಸಿ ಅಂತಾರೆ ಡೈರಿಲಿ, ಫ್ಯಾಟ್ ಬರಲ್ಲ ಅಂತಾರೆ. ನಂದು ಹೋದೆಡ್ಗೆ ಫುಲ್ ಫ್ಯಾಟ್ ಬರುತ್ತೆ. ಇದರಲ್ಲಿ ಒಳ್ಳೆ ಗುಣಮಟ್ಟ ಇದೆ, ಒಳ್ಳೆ ಉತ್ತಮವಾಗಿದೆ. ಆಮೇಲೆ ಬೇರೆ ಕೆಲಸ ಯಾವ್ದನ್ನಾರು ಹೋಗಿ ಮಾಡ್ಬೋದು. ಬೆಳಗ್ಗೆ ಆಯಿತು ಅಂದರೆ ಮೇವು ತರಬೇಕು ಅನ್ನೋದು ಒಂದು ಇರಲ್ಲ ಮನಸ್ಸಿನಲ್ಲಿ. ಇದು ಹಾಕ್ಬಿಟ್ಟು ನಾವು ಬೇರೆ ಕೆಲಸ ಏನು ಬೇಕಾದರೂ ಮಾಡ್ಬೋದು. ಇದು ನಮಗೆ 5 ಟನ್ ಬ್ಯಾಗು ಒಳ್ಳೆ ಉತ್ತಮವಾದ ಗುಣಮಟ್ಟ ಅಂತ ಹೇಳ್ತೀನಿ. ಇನ್ನೂ 10 ಹಸ ಸಾಕ್ಬೋದು ಅನ್ನೋಷ್ಟು ಮನಸ್ಸಿಗೆ ಇನ್ನೂ ಆಸಕ್ತಿ ಹೆಚ್ಚಾಯ್ತದೆ. ಮೊದಲು 2 ಹಸ ಸಾಕೋದೇ ಕಷ್ಟ ಆಗ್ಬಿಟ್ಟಿತ್ತು. ಈಗ ಬೇಕಾದ್ರೆ ಇದು ಬ್ಯಾಗು ಇದೆಲ್ಲ ಮಾಡ್ಕೊಂಡ್ಮೇಲೆ 10 ಹಸ ಬೇಕಾದ್ರೆ ಮೇಂಟೈನ್ ಮಾಡ್ತೀನಿ ನಾನು ಒಬ್ಬನೇ ಅನ್ನೋ ಕೆಪಾಸಿಟಿ ಐತೆ. ಕಡ್ಡಿ 85 ದಿನ ಕಡ್ಡಿ ಆಗಿರಬೇಕು. ಬನ್ನಿ ಮಿಷಿನ್ ಹತ್ರ ತೋರಿಸ್ತೀನಿ. 3 HP motor ಇದು. ಇದರಲ್ಲಿ ನಾವು ಇಬ್ಬರಾಳೆ ಕಡ್ಡಿ ಕಟ್ ಮಾಡಿ ಇಬ್ಬರೇ, ನಾನು ನನ್ನ ಹೆಂಡತಿ ಇಬ್ಬರಾಳೆ ತುಂಬ್ಕೊಳ್ಳೋದು ಬ್ಯಾಗ್ಗೆ. 85 ದಿನ ಕಡ್ಡಿನ ಉಗ್ರಲ್ಲಿ ಜಿಂಕ್ಟಿದ್ರೆ ಹಾಲು ಬರಬೇಕು ಮಾತಲ್ಲಿ. ಹಂಗಿದ್ರ ಕಡ್ಡಿನ ತಗೊಬಂದು ಈ ಮಿಷಿನಲ್ಲಿ ಒಡೆದು ಆ ಬ್ಯಾಗ್ಗೆ ಅನಂತರವಾಗಿ ಸ್ಟೆಪ್ ಸ್ಟೆಪ್ ಸ್ಟೆಪ್ಪು ತುಂಬ್ತೀವಿ. ಕಡ್ಡಿನ ಒಣಗಾಕೆ ಬಿಡಬಾರ್ದು, ಡ್ರೈ ಮಾಡೋಕೆ ಬಿಡಬಾರ್ದು. ಹಸಿ ಮೇವನ್ನು ಕಟ್ ಮಾಡ್ಕೊಬಂದದ್ದ ಡೈರೆಕ್ಟು ಅವತ್ತು ನಮ್ಮದು ಎಷ್ಟಾಗುತ್ತೆ ಅಷ್ಟನ್ನೇ ಕಟ್ ಮಾಡಿ ಡೈರೆಕ್ಟು ಚೆನ್ನಾಗಿ ಏರ್ ಹೋಗ್ದಂಗೆ ತುಳಿದು ತುಳಿದು ತುಂಬ್ಕೋಬೇಕು. ಅದರಲ್ಲಿ ಅರ್ಧ ಅಡಿಗೆ ಒಂದು ಸಲ ಬೆಲ್ಲ ಮತ್ತು ಉಪ್ಪಿನ ಪುಡಿ ಆಗಲಿ ಅರ್ಧ ಅಡಿಗೆ ಅರ್ಧ ಅಡಿಗೆ ಎರ್ಚ್ಕೊಂಡು ಎರ್ಚ್ಕೊಂಡು ತುಳ್ಕೊಂಡು ತುಳ್ಕೊಂಡು ತುಂಬ್ಕೊಬರ್ಬೇಕು. ಹಂಗಾದರೆ ಒಳ್ಳೆ ಟೇಸ್ಟ್ ಇರುತ್ತೆ, ಅದು ಒಳ್ಳೆ ಸ್ಮೆಲ್ ಇರ್ತದೆ. ಅದು ಬ್ಯಾಗ್ ಬಿಚ್ಚಿದ ತಕ್ಷಣ ಒಂಥರ ಮಲ್ಲಿಗೆ ಹೂವಿನ ಗಮನ ಇದ್ದಂಗೆ ಇರುತ್ತೆ ಅದು. ಅದರಿಂದ ಅದು ಟೇಸ್ಟ್ ಇರೋದ್ರಿಂದ ಹಸು ಒಂದು ಚೂರು ವೇಸ್ಟ್ ಮಾಡಲ್ಲ, ಒಂದು ಪಾಯಿಂಟು ವೇಸ್ಟ್ ಆಗಲ್ಲ, ಆ ಥರ ತಿನ್ನುತ್ತೆ. ಅದರಿಂದ ಹಸಿನಲ್ಲಿ ಒಳ್ಳೆ ಇಳುವರಿ ಬರುತ್ತೆ. ಇದು ಹೈನುಗಾರಿಕೆಗೆ ಸೂಪರ್ ಬೆಸ್ಟ್ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಇದು ಬ್ಯಾಗು ಸೂಪರ್ DSP 1ನೇ ಕ್ವಾಲಿಟಿ ಬ್ಯಾಗ್ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಇದು ಒಂದೇ ಸಲಿಗೆ ಬೀಜ ಆ್ಯಂಡ್ ಥ್ರೋ ಬ್ಯಾಗಲ್ಲ ಇದು. ಇದು 3 ವರ್ಷದಿಂದ 4 ವರ್ಷ ಮಡಿಕೋಬೋದು. ನೆಳ್ಳಲ್ಲಿ ಮಡಗಬೇಕು, ಒಳ್ಳೆ ಟೈಟಾಗಿ ಏನೇ ಆದರೂ ಏರು ಹೋಗಲ್ಲ. ಎಷ್ಟೇ ನಾವು ಸ್ವಲ್ಪ ಇದು ಮಾಡಿದ್ರು ಬ್ಯಾಗು ಜಗ್ಗಲ್ಲ, ಅಷ್ಟು ಕ್ವಾಲಿಟಿ ಆಗದೆ, ಅಷ್ಟು ಚೆನ್ನಾಗದೆ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಇದು ಬ್ಯಾಗು ಒಳಗಡೆ ಏನು ಇದಿಲ್ಲ, ಮೇಲ್ಗಡೆ ಕವರ್ ಹಾಕಿ ಟೈಟಾಗಿ ಕಟ್ಕೊಳ್ಳೋವಂಥದ್ದು, ಏರ್ ಹೋಗ್ದಂಗೆ. ಕೆಲವರು ಗುಂಡಿ ತೋಡಿಸಿ ಗಾರೆಯಲ್ಲಿ ಕಟ್ಟಿಸಿ ಮಾಡ್ತಾರೆ, ಅದು ಏರ್ ಕರೆಕ್ಟಾಗಿ ಸ್ಪ್ರೆಡ್ ಮಾಡಿ ಔಟ್ ಮಾಡೋಕ್ಕಾಗಲ್ಲ. ಅದರಿಂದ ಅದರಲ್ಲಿ ಬೇಗ ಸ್ಪಂಗಲ್ಸ್ ಬಂದು ಮೇವು ಕೆಡೋಕ್ಕೆ ಚಾನ್ಸಸ್ ಇರುತ್ತೆ. ಇದು ಹೊರಗಡೆ ಇರೋದ್ರಿಂದ ಇದರಲ್ಲಿ ಯಾವ ತೇವಾಂಶ ಬರಲ್ಲ, ಡ್ರೈ ಆಗಿರುತ್ತೆ, ಸ್ಪಂಗಲ್ಸ್ ಬರಲ್ಲ, ಮೇವು ಮಾತ್ರ ಸೂಪರ್ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಈ ಬ್ಯಾಗ್ 5 ಟನ್ನಿಂದ ಪ್ರತಿಯೊಬ್ಬರು ಯಾರು ಹೊಸ ಸಾಕವ್ರೆ, ಹೈನುಗಾರಿಕೆ ಮಾಡೋರೆ, ಅದನ್ನು ಈ ಬ್ಯಾಗನ್ನು ಬುಕ್ ಮಾಡಿಸ್ಕೊಂಡು ಮಾಡಿದ್ರೆ ಒಳ್ಳೆ ಗುಣಮಟ್ಟ ಇರ್ತದೆ. ಮೇವು ಮಾತ್ರ ಒಂದು ಸ್ವಲ್ಪನೂ ಕೆಡಲ್ಲ. 1 ಟನ್ನೊಂದೈತೆ, 2 ಟನ್ನೊಂದೈತೆ, 5 ಟನ್ನೊಂದೈತೆ. ಎಲ್ಲ ಬ್ಯಾಗ್ಗಳಿಗೂ 1 ಟನ್ 8 ಟನ್ನಕ್ಕೆ ಕವರ್ ಕೊಡ್ತಾರೆ, ಇದಕ್ಕೆ ಕವರ್ ಇಲ್ಲ. ಆದರೂ 5 ಟನ್ನೊಂದು ಏನು ಉಪಯೋಗ ಅಂದರೆ, ಒಬ್ಬರು ಹೊರ್ಗಡೆ ಹೋದಾಗ ಒಂದು ತೋಟ ವ್ಯಾಪಾರ ಮಾಡ್ಕೊಂಡ್ರೆ 5 ಟನ್ನು ಬೇಕಾದ್ರೆ ಅವನು ಒಬ್ಬನೇ ಒಂದು ತಗೊಬಂದು ಕತ್ತರಿಸಿ ತುಂಬ್ಕೋಬೋದು. ಇದು ಮೇನ್ ರೈತನಿಗೆ ತಿಳ್ಕೋಬೇಕು. ನಾನು 5 ಟನ್ ಕಡ್ಡಿ ತಗೊಬಿಟ್ರೆ ಯಾರ್ಯಾರಿಗಾರ ಹಂಚ್ಕೋಬೇಕಲ್ಲಪ್ಪ, ಏನೇನೋ ಮಾಡಬೇಕಲ್ಲಪ್ಪ, ನಂಗೆ ಸಮಸ್ಯೆನೇ ಇಲ್ಲ, ಕೊರತೆನೂ ಇಲ್ಲ. ಅವನು 5 ಟನ್ ಕಡ್ಡಿ ತಗೊಂಡ್ರು, 15 ಕುಂಟೆಯಿಂದ 20 ಕುಂಟೆ ಕಡ್ಡಿ ತಗೊಂಡ್ರು, ಅವನೊಬ್ಬನೇ ತಗೊಬಂದು ಅವನೊಬ್ಬನೇ ಖರೀದಿ ಮಾಡ್ಕೊಂಡು ಕಟ್ ಮಾಡಿ ತುಂಬೋದು. ಅದರಿಂದ 5 ಟನ್ ಬ್ಯಾಗು ಒಳ್ಳೆಯ ಉಪಯೋಗ ಇದೆ ಅಂತ. ಈ ಬ್ಯಾಗನ್ನು ತರ್ಸೋದು ಹೆಂಗೆ ಅಂತಂದರೆ, ನಾವು ಫಸ್ಟು ಆನ್ಲೈನಲ್ಲಿ ಮಾಮೂಲಿ ಬ್ಲೂಟೂತ್ ಇದರಲ್ಲಿ ಮೆಸೇಜ್ ಮಾಡಿ ಈ ಬ್ಯಾಗಿನ ರೇಟ್ ಎಷ್ಟು ಅಂತೆಲ್ಲ ತಿಳ್ಕೊಂಡು ಆಮೇಲೆ ಅವರು ಪೋಸ್ಟ್ ಆಫೀಸ್ಗೆ ಬ್ಯಾಗನ್ನು ಕಳಿಸ್ಕೊಡ್ತಾರೆ. ಇದರಲ್ಲಿ ಯಾವುದೇ ಮೋಸ ಇಲ್ಲ, ಯಾವುದೇ ವಂಚನೆ ಇಲ್ಲ. ಬ್ಯಾಗು ಮೇಲೆ ವಿತೌಟ್ ಮುಚ್ಚೋಕ್ಕೆ ಪೇಪರು ಎರಡನ್ನೂ DSP ಅವರು ಕಳಿಸ್ಕೊಡ್ತಾರೆ. ನಮಗೆ ಇಷ್ಟು ದಿನಕ್ಕೆ ಬಂದು ನಿಮ್ಮ ಹತ್ರ ಬ್ಯಾಗ್ ಬರುತ್ತೆ ಅಂತ ಹೇಳ್ತಾರೆ. ಒಂದು ವಾರದಲ್ಲಿ ನಾವು ಬ್ಯಾಗ್ ಎತ್ಕೊಬರ್ಬೋದು. ಅಷ್ಟು ಬಿಟ್ಟರೆ ಇದರಲ್ಲಿ ಯಾವ ಮೋಸನೂ ಇಲ್ಲ. ಇದು ಆಲ್ರೆಡಿ ರೆಡಿ ಇರೋ ಸೈಲೇಜ್ ಇದು. ಈಗ ಬ್ಯಾಗಿಂದ ಈ ಕ್ರೇಟಿಗೆ ತುಂಬಿದ್ದೀನಿ. ಇದು ಒಳ್ಳೆ ಸುಗಂಧದ ಸ್ಮೆಲ್ ಇದೆ. ಈ ಸ್ಮೆಲ್ಗೋಸ್ಕರನೇ ಹಸ್ಕೊಳ್ಳೋಲ್ಲ ಆಗಲೇ ಅರ್ಚಾಡ್ತಾ ಇರ್ತವೆ. ಅವಕ್ಕೆ ಮೂಗ್ ಪ್ರಾಣಿ ಆದರೂ ಇದು ಬಿಚ್ಚಿದ ತಕ್ಷಣವೇ ಸ್ಮೆಲ್ಲಲ್ಲೇ ಪತ್ತೆ ಮಾಡಿರ್ತವೆ. ಇದು ಹಾಕಿದ ತಕ್ಷಣ ಎಷ್ಟು ಕ್ಲೀನಾಗಿ ತಿಂತವೆ ಅಂದರೆ ಸ್ಪಷ್ಟವಾಗಿ ನೀವು ಅನಂತರ ನೋಡಿ, ಸುರಿತೀನಿ, ಆಮೇಲೆ ನೋಡಿ. ನೋಡಿ ಈಗ ಹೆಂಗೆ ತಿಂತವೆ ಅಂತ ನೋಡಿ. ಹಸ್ಗಳು ಒಂಚೂರು ಮೇವು ವೇಸ್ಟ್ ಮಾಡಲ್ಲ, ಮೇವು ಹೆಂಗೆ ತಿಂತವೆ ಅಂತ ನೋಡಿ. ಯಾಕೆ ಇಡಬೇಕು ಅಂದರೆ ಎಲ್ಲೋ ಒಂದು ಮೂಲೆಯಲ್ಲಿ ಇಡಬಾರ್ದು, ಆಮೇಲೆ ಅದು ಬ್ಯಾಗ್ ಸುತ್ತ ಗಲೀಜು ಮಾಡಬಾರ್ದು, ಆಮೇಲೆ ಏನು ಯಾವುದೋ ತೆನೆ ತಂದಿಡೋದಾಗಲಿ ಬೇರೆ ವಸ್ತುಗಳು ತಂದು ಇಡೋದಾಗಲಿ ಮಗ್ಲ ಇಟ್ಬಿಟ್ರೆ ಇಲಿ ಹೆಗ್ಣ ಬಿದ್ದು ಬ್ಯಾಗನ್ನು ತೂತು ಮಾಡಿಬಿಡ್ತದೆ. ಏರ್ ಔಟ್ ಮಾಡಿದ್ರೆ ಈ ಸೈಲೇಜು ಕೆಟ್ಟೋಗ್ಬಿಡ್ತದೆ. ಅದರಿಂದ ಈ ಸೈಲೇಜ್ ಕೆಡ್ದಂಗೆ ಇಟ್ಕೋಬೇಕು ಅಂದರೆ ಓಪನ್ ಫೀಲ್ಡಲ್ಲಿ ಹಿಂಗೆ ಮನೆ ಮುಂದ್ಗಡೆ ಜಾಗ ಸ್ವಚ್ಛತೆ ಮಾಡ್ಕೊಂಡು ಗಲೀಜು ಮಾಡ್ಕೊಳ್ದಂಗೆ, ಇಲಿ ಹೆಗ್ಣ ಬೀಳ್ದಂಗೆ, ಸಂದಿಗೆ ಪಂದಿಗೆ ಮಡಗ್ದಂಗೆ ಒಂದು ಸ್ವಲ್ಪ ಫ್ರೀಯಾಗಿರೋ ಜಾಗದಲ್ಲಿ ಇಟ್ಕೊಂಡ್ರೆ ಈ ಬ್ಯಾಗು 4 ವರ್ಷ ಗ್ಯಾರಂಟಿ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. 4 ವರ್ಷ ಪಕ್ಕ ಬಂದೇ ಬರುತ್ತೆ. ನಾನೀಗ ಇದು ಎರಡೆರಡು ಸಲ ತುಂಬಿದ್ದೀನಿ ಆಗಲೇ.